ಇಪ್ಪತ್ತು ವರ್ಷದಿಂದ ನಮ್ಮ ಮನೆ ಊರಿಗೆ ಬಂದಿಲ್ಲ ರೀ ಅವರು, ದೋಷಿಯರ್ ರೀ. ನಮ್ಗೆ ಏನು ಅನ್ನೋಂಥದ್ದು ಮಾಡಿಲ್ಲ.
ಅವ್ರು ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ, ಒಬ್ಬರು ನೋಡಿಲ್ಲ ಇವ್ರು ಹಿಂಗಿದಾರ ಅಂತ. ಅವ್ರು ನೋಡೋದು ಬರೀ ಟಿ ವಿಯಲ್ಲಿ, ನ್ಯೂಸ್ನಲ್ಲಿ ಮಾತ್ರ.
ನಮ್ಮ ಊರಾಗ ಯಾರು ಬಂದ್ರೆ ಏನು ಮಾಡಿಲ್ಲ, ಬರ್ತಾರೆ, ಓಟ್ ಹಾಕ್ತಾರೆ, ಐದುನೂರು ರೂಪಾಯಿ ಕೊಡ್ತಾರೆ, ಹಾಕ್ಸ್ಕೊಂತಾರೆ, ಅವ್ರ ಮನ್ಯಾಗ ಅವ್ರು ಇರ್ತಾರೆ. ಅದ್ರ ಸಂಬಂಧ ನಾವು ಇಲ್ಲಿ ಬಂದೇವಿ.
ಈಗ ನಮ್ಮ ಬೆಂಬಲ ತೊಗೊಂಬರ್ರಿ, ನಾವು ನಾವು ಬಡವ್ರ ಪರವಾಗಿ ನಾವು ನಿಂತಿದ್ದೀಗ. ಏ ನಮ್ಗೆ ಭಾಳ ಖುಷಿ ರೀ, ಅವ್ರು ಗೆದ್ದು ಬರ್ಬೇಕು.
ದಿಂಗಾಲೇಶ್ವರ ಶ್ರೀಗಳು ಏನು ಇವತ್ತ ರೈತರ ಒಂದು ಸಭೆ ಮಾಡ್ತಾರೆ. ಈ ಒಂದು ರೈತ ಸಭೆಯ ಮುಖಂಡರು ಎಲ್ಲರೂ ಏನು ದಿಂಗಾಲೇಶ್ವರ ಶ್ರೀಗಳಿಗೆ ಒಮ್ಮತವಾಗಿ ಏನು ಈ ಮುಂಬರುವ ಒಂದು ಲೋಕಸಭಾ ಚುನಾವಣೆಯಲ್ಲಿ ದಿಂಗಾಲೇಶ್ವರ ಶ್ರೀಗಳನ್ನು ನಾವು ಬೆಂಬಲಿಸ್ತೀವಿ ಅಂತ ಹೇಳ್ತಾರೆ.
ದಿಂಗಾಲೇಶ್ವರ ಸ್ವಾಮೀಜಿ ಅಪ್ಪನವ್ರಿಗೆ ಕರ್ನಾಟಕ ಜ ರೈತ ಸಂಘದಿಂದ ನಾವು ಬೆಂಬಲ ಕೊಡುತ್ತಿದ್ದೇವೆ. ಯಾಕೆಂದರೆ ನಮ್ಮಲ್ಲಿ ಕಷ್ಟ ಕಷ್ಟಗಳು ಭಾಳ ಅದಾವು, ಹೇಳ್ಕೊಳಕ್ಕಾಗದಷ್ಟು. ಅದಕ್ಕೆ ನಾವು ಅಜ್ಜರಿಗೆ ನಾವು ಬೆಂಬಲವಾಗಿ ನಿಂತಿದ್ದೇವೆ.
ಮಾತ್ರ ಏನೂ ಮಾಡಿಲ್ಲ ರೀ. ರೊಕ್ಕ ನೂರು ನೂರು ರೂಪಾಯಿ ಕೊಡೋದ್ರಿ, ಅದನ್ನ ಒಟ್ಟು ಚಾ ಪಾ ಕುಡಿದ್ರಿ. ನಮಗೆ ಬಡವ್ರಿಗೆ ಏನಿಲ್ಲ ರೀ ನಮ್ಗೆ.
ಇಪ್ಪತ್ತು ವರ್ಷದಿಂದ ನಮ್ಮ ಮನೆ ಊರಿಗೆ ಬಂದಿಲ್ಲ ರೀ ಅವರು, ದೋಷಿಯರ್ ರೀ. ನಮ್ಗೆ ಏನು ಅನ್ನೋಂಥದ್ದು ಮಾಡಿಲ್ಲ ರೀ ಅವರು. ಒಂದು ಗೇನ್ ಆಸ್ತಿ ಇಲ್ಲ, ಒಂದು ಗೇನ್ ಮನೆ ಹೊಲ ಇಲ್ಲ, ಏನಿಲ್ಲ ರೀ ನಮ್ಗೆ. ಓಟ್ ಹಾಕಿಸ್ಕೊಂಬಿಟ್ಟ ಅಷ್ಟೇ ರೀ. ಓಟ್ ಹಾಕಿಸ್ಕೊಂಡಿಂದ ಒಂದೊಂದು ಐದು ಐದುನೂರು ರೂಪಾಯಿ ಕೊಟ್ಟು ಹೋಗಿಬಿಡ್ತಾರೆ ರೀ. ಅದರಿಂದ ಮತ್ತೆ ಹೊಳ್ಳಿ ನೋಡೇ ಇಲ್ಲ ರೀ ಅವ್ರು, ನೋಡೋಂಗಿಲ್ಲ ಇಲ್ಲ ರೀ.
ಐದು ವರ್ಷಕ್ಕೆ ಐದುನೂರು ರೂಪಾಯಿ ನಿಮ್ಗೆ
ಐದು ಐದುನೂರು ರೂಪಾಯಿ ಕೊಟ್ಟು ಹೋಗ್ಬಿಡ್ತಾರೆ ರೀ.
ಇವತ್ತು ಮಾಡ್ತಾರ, ಅವ್ರ ಕಡೆ ಇದ್ದರಿಗೆ ಮಾಡ್ತಾರ, ನಮ್ಮ ಕಡೆ ಇದ್ದರಿಗೆ ಮಾಡಾಗಿಲ್ಲ ಅವರು. ಹಾಗಾಗಿ ನಾವು ಈಗ ಹೋರಾಟಕ್ಕೆ ನಿಂತಿದ್ರಿ. ಸಂಗಿಗೆ ನಾವು ಈಗ ನಮ್ಮ ಬೆಂಬಲ ತೊಗೊಂಬರ್ರಿ, ನಾವು ನಾವು ಬಡವ್ರ ಪರವಾಗಿ ನಾವು ನಿಂತಿದ್ದೀಗ. ಏ ನಮ್ಗೆ ಭಾಳ ಖುಷಿ ರೀ, ಅವ್ರು ಗೆದ್ದು ಬರ್ಬೇಕು.
ನಾವು ಎಲ್ಲ ಬಡವ್ರು ಇದೇವ್ರಿ, ನಮಗೂ ಏನಿಲ್ಲ, ಮನೆ ಇಲ್ಲ, ಮಠ ಇಲ್ಲ, ಗುಡ್ಸಲ್ ಮನ್ಯಾಗ ಅದೇವ್ರಿ. ಅದ್ರ ಸಂಬಂಧ ಇಲ್ಲಿ ಮಠ ಬಂದಿದ್ರಿ ನಾವು.
ನಮ್ಗೆ ನಮ್ಮ ಊರೊಳಗೆ ಓಟ್ ಹಾಕಿಸ್ಕೊಳಕ ಎಲ್ಲರೂ ಬರ್ತಾರೆ ರೀ. ಒಂದು ಗ ನಮ್ಮ ಮನೆ ಮುಂದೆ ಇಷ್ಟು ವರ್ಷ ಆತ್ರಿ ನಾವು ಬಂದು ಒಂದು ಚಂಬರ್ ಲೈನ್ ಹಾಕಂತ ಅಬ್ಬಯ್ಯರ ಮನೆಗೆ ಇಪ್ಪತ್ನಾಲ್ಕು ಸಲ ಹೋಗೀವಿ ನಾವು. ಗಾಡಿ ಮಾಡ್ಕೊಂಡು ಹೋಗೀವಿ, ಒಂದು ಚಂಬರ್ ಲೈನ್ ಹಾಕೊಲ್ರಿ. ಸೌಕಾರ ಮನೆ ಮುಂದೆ ಹಾಕ್ತಾರೆ, ಬಡವ್ರ ಮನೆ ಮುಂದೆ ಏನು ಹಾಕಂಗಿಲ್ಲ ರೀ. ನಮ್ಮ ಊರಾಗ ಸೌಕಾರ ಕಮ್ಮಿ ಅದಾರ ರೀ. ನಾವು ಬಡವರು ದುಡಿಯೋ ಜನರು ಜಗ್ಗದೇವಿ. ಅಷ್ಟ್ರಿಗೆ ಅನ್ನ ಹಾಕ್ಬೇಕಲ್ರಿ ಅವ್ರು ಒಂದು ಐದಾರು ಮಂದಿ ಸೌಕಾರ ನಮ್ಗೆ. ಇಲೆಕ್ಷನಿಗೆ ಬಂದಾಗ ಅಬ್ಬಯ್ಯಗ ನಮ್ಮ ಮನೆ ನೋಡ್ರಿ, ನಮಗೆ ಮನೆ ಕೊಟ್ರೆ ನಿಮ್ಗೆ ಓಟ್ ಹಾಕ್ತೀವಿ ಅಂದ್ವಿ. ಅಮ್ಮ ನಾ ಹಾರಿಸಿ ಬರ್ರಿ ನಿನಗೆ ಹಾಕಿಸ್ತೀನಿ ಅಂತ ಹಾಕಿಸ್ತೀನಿ ಮನೆ ಅಂದಾರ. ಒಂದು ಚಂಬರ್ ಲೈನ್ ಹಾಕೊಲ್ರಿ ಅವ.
ನಮ್ಮ ಊರಾಗ ಯಾರು ಬಂದ್ರೆ ಏನು ಮಾಡಿಲ್ಲ, ಬರ್ತಾರೆ, ಓಟ್ ಹಾಕ್ತಾರೆ, ಐದುನೂರು ರೂಪಾಯಿ ಕೊಡ್ತಾರೆ, ಹಾಕ್ಸ್ಕೊಂತಾರೆ, ಅವ್ರ ಮನ್ಯಾಗ ಅವ್ರು ಇರ್ತಾರೆ. ಅದ್ರ ಸಂಬಂಧ ನಾವು ಇಲ್ಲಿ ಬಂದೇವಿ.
ನಿಮ್ಮ ಜೋಶಿಯವರ ಹಳೆ ಸಂಸದರು, ಈ ಹಾಲಿ ಸಂಸದರ ಅವ್ರು ಏನು ಕೆಲಸ ಮಾಡಿದಾರೆ?
ಏನು ಮಾಡಿ ಕೊಟ್ಟಿಲ್ಲ ರೀ. ಹಾಕಿಸ್ಕೊಂಡು ಅಷ್ಟೇ ನಮ್ಮ ಮನೆಗೆ ಬರ್ತಾರೆ, ಹಾಕ್ಸ್ಕೊಂಡು ಐದು ಐದುನೂರು ರೂಪಾಯಿ ಕೊಡ್ತಾರೆ, ಹೋಗ್ತಾರೆ, ಅವ್ರ ಮನ್ಯಾಗ ಕುಂದಿರ್ತಾರೆ. ಊರಾನ್ ಚೇರ್ಮನ್ಗಳಿಗೆ ಹೋದ್ರು ಬರ್ತಾವ ಬರ್ತಾವ ಅಂತ ಹೇಳ್ತಾರೆ, ತಮ್ಗೆ ಮಾಡ್ಕೊಂತಾರೆ ಮನೆಗೆಲ್ಲ.
ರೈತರು ಬೆಳೆ ಬೆಳೆ ಹಾನಿ ಕಟ್ಟಿಲ್ಲ, ಆ ಬಳಿಕ ಸ್ಕೂಲ್ ಹುಡ್ರು ಸ್ಕಾಲರ್ಶಿಪ್ ಇಲ್ಲ, ಸರಿಯಾಗಿ ಒಟ್ಟು ಯಾರನ್ನೂ ವಿಚಾರಿಸಿ ವಿಚಾರಿಸೇಗೊಂಡಿಲ್ಲ ಅವರು. ಬ ಅವತ್ತೇನು ಎಲೆಕ್ಷನ್ನಿಂದ ದಿನ ಬರ್ತಾರೆ, ಅಷ್ಟೇ ಓಟ್ ಕೇಳ್ತಾರೆ, ಹೋಗ್ತಾರೆ. ಹೊಳ್ಳಿ ಅವ್ರು ನಾವು ಭೇಟಿ ಆಗ್ಬೇಕಂದ್ರೆ ಅವ್ರಿಗೆ ಪರ್ಮಿಷನ್ ತೊಗೋಬೇಕು. ಆದರೆ ಅಜ್ಜಾರೆಲ್ಲ ಇಪ್ಪತ್ನಾಲ್ಕು ತಾಸು ನಮ್ಗೆ ಸಿಗ್ತಾರೆ.
ರೈತರ ಪರವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಸ್ವಾಮಿಗಳು ನಮ್ಗೆ ಒಂದು ಮುಂದೆ ಸಹಾಯ ಮಾಡ್ತಾರೆ ಅಂತೇಳಿ ನಾವು ತಿಳ್ಕೊಂಡೇವ್ರಿ. ಅವ್ರಿಗೆ ನಾವು ವೋಟ್ ಮಾಡಿ ಅವ್ರನ್ನ ಬೆಂಬಲಿಸ್ಬೇಕಂತ ತಿಳ್ಕೊಂಡೇವ್ರಿ. ಅವ್ರನ್ನ ಬೆಂಬಲಿಸಿ ನಾವು ಈ ಜಿಲ್ಲೆಗೆ, ಈ ನಾಡಿಗೆ ಒಂದು ಕೀರ್ತಿ ತಂದು ಕೊಡ್ತೀವಿ ರೀ. ಆ ಕೀರ್ತಿ ಪತಾಕೆ ನಾ ಹಾರಿಸ್ತೀನಿ ಅಂತ ಅಂದ್ಕೊಂಡೇವಿ.
ನೀವು ಇಷ್ಟು ವರ್ಷದಾಗ ನಿಮ್ಮ ಸಂಸದರು ಒಮ್ಮೆ ನಿಮ್ಮ ಊರ ನೋಡಿದ್ಯಾ, ಬಂದಿದ್ರ?
ನೋಡೇ ಇಲ್ಲ. ಅವ್ರು ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ, ಒಬ್ಬರು ನೋಡಿಲ್ಲ ಇವ್ರು ಹಿಂಗಿದಾರ ಅಂತ. ಅವ್ರು ನೋಡೋದು ಬರೀ ಟಿ ವಿಯಲ್ಲಿ ನ್ಯೂಸ್ನಲ್ಲಿ ಮಾತ್ರ. ಅವ್ರು ಹಿಂಗಿದಾರ ಅಂತ ಗೊತ್ತಿಲ್ಲ. ಆದರೂ ಅವರು ಚೆನ್ನಾಗಿ ಓಡಾಡ್ತಿರ್ತಾರೆ, ನಮ್ಗೆ ಯಾರು ಗುರ್ತಿಸಲ್ಲ ಅವರು. ಅದಕ್ಕೆ ನಮ್ಮ ಪರವಾಗಿ ಯಾರು ಗುರ್ತಿಸ್ತಾರೆ, ನಮ್ಮನ್ನು ಯಾರು ಗುರ್ತು ಹಿಡಿತಾರೆ ಅವ್ರನ್ನ ನಾವು ನೋಡಬೇಕು, ಅವ್ರನ್ನ ನಮ್ಗೆ ಗುರ್ತಿಸ್ಬೇಕಂತ ಹೇಳ್ತೀವಿ.